ಅರವಿಂದ್?
ಹಲ್ ಮುರಿತ್.
ಅಲ್ಲಿ ಮುರಿತು.
ಮಮ್ಮಿ, ನಾವ್ ಹಿಂಗ್ ಬಿದ್ದ ಮುರಿತ.
ಎಲ್ಲ ಬೈಲಿ? ಎಲ್ಲಿಗೆ ಬಿದ್ದ? ಹೆಂಗ್ ಬಿದ್ದ?
ನನ್ನ ಮ್ಯಾಲ್ ಬಿದ್ದ.
ಆ ಮುರಿದ್ ಬಿಡುತ್ತನ ಬೈಲೆ. ತೋರ್ಸು.
ನಿಂದ್ ಹಾಲ್ ಎಟ್ಟಿತ್ತು? ವೆರಿ.
ನೋಡ್ರಿ, ನಮ್ಮ ಅರವಿನಂದು ಫಸ್ಟ್ ಹಲ್ ಬಿದ್ದಿರೋದು ಇದು.
ನನ್ ಫಸ್ಟ್ ಅಲ್ಲಿ ಮ್ಯಾಲಿಂದ ಬಿದ್ದೈತೆ.
ನೀನ್ ನೆನಪೈತೆ ನಮ್ಮ ಎಲ್ಲಿಂದ ಬಿದ್ದೈತೆ ಅಂತ?
ಹಾ.
ಆ ಮಾಡ.
ಆ.
ಓ, ಎಲ್ಲಿ ಹುಟ್ಟಕತ್ತೈತಲ್ಲ? ಒಳಗ್ ಹುಟ್ಟಕತ್ತೈತಿಲ್ಲ ಅರವಿನ? ಎಲ್ಲಿ? ಆ ಮಾಡ.
ಆ.
ಅಯ್ಯೋ, ಹೌದಲ್ಲ, ಇಲ್ಲಿ ಒಳಗ್ ಹುಟ್ಟಕಂತೈತಿ.
ಅದ್ರ ಹಿಂದನ ಹುಟ್ಟಾಕತೈತ.
ಹಲ್ಲೇನ್ ಬಿದ್ದೈತಲ್ಲ, ಅದ ಪ್ಲೇಸ್. ಆ ಮಾಡು. ಅದ ಪ್ಲೇಸ್ನ್ಯಾಗ ನಾವು ಹುಟ್ಟಿ ಬರ್ಬೇಕದು. ಬೀಳೋಕಿಂತ ಮೊದ್ಲು ಸೈಡ್ ಹುಟ್ಟೈತಿಲ್ಲ ಅರವಿಂದ್?
ಅದ್ ಹಿಂಗ್
ನನಗೆ ಹೇಳೇ ಇಲ್ಲ ನೀನ.
ಆ ಹಿಂಗ್ ಬರ್ತೈತ ಅನ್ಸುತ್ತದ.
ಬಿದ್ದೆ, ಹಲ್ ಬಿತ್ತು. ಊಟ ಹೆಂಗ್ ಮಾಡ್ತಿ?
ಹಿಂಗ.
ತಾತ ಅದ್ಯಾ ನೀನು ಮುದುಕದಿ, ಮುದುಕ್ ಮುದುಕ್.
ನಂಗ ಹಂಗ ಅಂತೀರಿ, ಸಣ್ಣಕ್ಕಿದ್ದಾಗ
ಅವ್ ಹೇಳೇ ಇಲ್ಲ ನನಗ, ಅಲ್ಲಿ ಒಳಗ್ ಸೈಡ್ ಹಲ್ ಬರಕತ್ತಿರೋದು ಈಗ ಹೇಳ್ತಾನ.
ನಾಲ್ಗಿ ನಾಲ್ಗಿ.
ಇದೇನಪ್ಪ, ಹಲ್ ಚಲೋ ಬರ್ತಾವಲ್ಲ ಇಲ್ಲಿ ಇನ್ನು.
ನಾಲ್ಗಿ.
ಬರ್ಲಿ. ಸೈಡ್ ಯಾ ಮಾಡು ನೋಡು, ಒಳಗ್ ಬರಕತ್ತೈತಿ. ಇಲ್ಲೊಂದ್ ಏನೋ ಕಾಣಕತ್ತೈತಲ್ಲ, ಆ ಮಾಡು. ಆ ಒಸಡಿ ಏನ್ ನೋಡ್ರಿ, ಇಲ್ಲೊಂದ್ ಹಲ್ಲು ಇಲ್ಲ ಅರಿವಿನಂದು, ಇಲ್ಲೊಂದ್ ಹಲ್ಲು ಇಲ್ಲ. ಆಗ್ಲೇ ಎಲ್ಲ ಹಲ್ಲೆಲ್ಲ ಕೆಡಕ ನಮ್ಮ ಮುದುಕರ ಕತೆ.
ನಡಕ್ ಕಟ್ಟದ.
ನಡ ಕಷ್ಟ ಮುದುಕಾಗಿ ಯಾಳ.
ನಾ ರಾತ್ರಿ ಟೈಮಿಂಗ್ ಬುಡಕಿಡ್ತೇನೆ. ಇದನ್ನ ಅಲ್ಲಿ ಮ್ಯಾಕ್ ಹೋಗಿ ಒಂದು ಸ್ಟಾರ್ ಆಕೈತಿ.
ಹೌದಾ? ಯಾರು ಹೇಳಿದ್ರು ಅರುಣ?
ನಾ ಒಂದ್ ಸ್ಟೋರಿನಾಗ ನೋಡೇನಿ.
ಸ್ಟೋರಿ ಒಳಗ್ ನೋಡಿ.
ನಾನು ಮೊದಲ್ ಹಂಗ ತಿಳ್ಕೊ.
ಹಂಗ್ ಮಾಡ್ತಿದ್ದಿಲ್ಲ. ನಾವ್ ಸಣ್ಣರಿದ್ದಾಗ ಹೆಂಗ್ ಮಾಡ್ತಿದ್ವಿ ಅಂದ್ರ, ನಾವ್ ಸಣ್ಣರಿದ್ದಾಗ ಹೆಂಗ್ ಮಾಡ್ತಿದ್ವಿ ಗೊತ್ತನ? ಹಲ್ ಬಿದ್ರ ಸಗಣಿ, ಹೆಂಡಿ ಹೆಂಡಿ ಇರ್ತೈತಲ್ಲ ಹೆಂಡಿ, ಆಕಳದ್ದು ದನದ್ದು, ಅದ್ರೊಳಗ ಒಂದ್ ಸ್ವಲ್ಪ ಸಗಣಿ ತಗೊಂತಿದ್ವಿ. ಅದ್ರೊಳಗ ಇದನ್ನಿಟ್ಟು ಫುಲ್ ಮುಚ್ಚಿ ಬ್ಯಾರೆದ್ರ ಮನಿ ಮಳ್ಗಿ ಮ್ಯಾಗ ಒಗಿತಿದ್ವಿ. ಯಾರ ಮಳ್ಗಿ ಮ್ಯಾಗ ಅಂತಂದ್ರ, ಹಿಂಗ ಯಾರಾದ್ರೂ ಪ್ರೆಗ್ನೆಂಟ್ ಇರ್ತಾರಲ್ಲ, ಅವ್ರ ಮಾಳ್ಗಿ ಮ್ಯಾಗ ಒಗಿತಿದ್ವಿ. ಅವ್ರದ್ದು ಪಾಪ ಹುಟ್ಟರಾಗ ನಿನ್ ಹಲ್ ಬರ್ಬೇಕಂತಂದು.
ಹಂಗ್ಯಾಂಗ ಒಗಿತಿದ್ರಿ?
ನಮ್ಮ ಅಜ್ಜಿ ಯಾರು ಹಂಗಿಲ್ಲ, ಹಂಗ ಹೇಳ್ತಿದ್ರು.
ಒಗದ್ರ.
ಹಂಗ ಮಾಡೋನು.
ಇಲ್ಲಿ ಎಲ್ಲಂತ ಹೋಗಿ ಹೋಗಿತಿರಿ? ಯಾರ ಮನೆಗಂತ ಹೋಗಿ ಹೋಗಿತಿರಿ? ಹ.
ಹಲ್ಲಿನಾಗ ಇನ್ನೂ ಒಗಿಬೇಕು ಹಲ್ಲಿ.
ತುಂಬ ಅದನ್ನು ಪಪ್ಪನ ಕೇಳು. ಇನ್ನು ಹಲ್ಲೆ ಎಲ್ಲ ಹೋಗಿದೀವ ನಾನು ಈತ ಏಟೈತ್ ನೋಡ್ರಿ ಅರ್ವಿನ್ ಹಲ್ಲು ಇಟ ಇಟ್ಬಿಟ್ಟ. ಏ, ಎಲ್ಲೋತದ?
ಎಲ್ಲತ್ತು.
ಎಲ್ಲ ಐತ್ ನೋಡ್.
ಇಟ್ಟ ಪುಟಾಣಿ ಐತೆ ಒಂದು.
ಎಷ್ಟು ಸಣ್ಣದೈತ್ ನೋಡು. ಹಾ, ಅರ್ವಿನ್ ಹಲ್ಲು ಇಟ.
ಚುಂಬರಿ ಚುಂಬರಿ ಮಂಡಕ್ಕಿ.
ಇಟ ಇಟ್ ಸಣ್ಣದೈತಿ.
ನೋಡ್ರಿ ಇಲ್ಲಿ.
ಫಸ್ಟ್ ಹಲ್ ಬಿದ್ದಿದ್ ನೋಡ್ರಿ ನಂದು ಸೆಕೆಂಡ್ ಸ್ಟ್ಯಾಂಡರ್ಡ್ ಬಿದ್ದೈತಿ. 7 ವರ್ಷಕ್ಕೆ ಬೀಳ್ತಾವ ಹೆಚ್ಚು ಹೇಳ್ಬೇಕಂತಂದ್ರೆ. ಇವ್ನು ನೋಡ್ರಿ, 8 ವರ್ಷಕ್ಕೆ ಬಿದ್ದೈತಿ. ಸೊ ನಾವಂತೂ ಸಣ್ಣದಾಗ ಹಿಂಗತೆ ಮಾಡ್ತಿದ್ವಿ ನೋಡ್ರಿ. ಹಲ್ ಬಿದ್ದು ಅಂತಂದ್ರ ನಮ್ಮ ಅವ್ವರು ನಮ್ಮ ಅಮ್ಮಾರು ಹಿಂಗತೆ ಹೇಳ್ತಿದ್ರು, ಸಗಣಿ ಒಳಗಿಟ್ಟು ಮಾಳಿಗೆ ಮ್ಯಾಗ ಹೋಗೋದ್ ಬರ್ರಿ ಅಂತಂದು, ಪ್ರೆಗ್ನೆಂಟ್ ಇರೋರ್ ಮನಿ ಮಾಳಿಗೆ ಮ್ಯಾಗ ಹೋಗೋದ್ ಬರ್ರಿ ಅಂತಂದು. ಸೊ ನೀವು ಹಿಂಗ ಮಾಡಿರೇನ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಆಲ್ಮೋಸ್ಟ್ ಹಳ್ಳಿ ಮಂದೆಲ್ಲ ಮಾಡಿರ್ತೀರಿ.
ಹಂಗ ಮಾಡೋನು.
ಈಗ ಸುಮಿತ್ರ, ಇನ್ ಹಲ್ ಏನ್ ಮಾಡೋದು? ಹಿಡ್ದು ಹಲ್ ಬಿತ್ತು. ಎಲ್ಲೋಗಿದಿಲ್ಲಿ?
ಎಲ್ಲಿಗಿತ್ತು ನೋಡೋ, ನನಗೆ ಗೊತ್ತಿಲ್ಲ ಇಲ್ಲಿದೆ.
ಅನಿತ, ನೀನು ಹಂಗತೆ ಫಾಲೋನು ಮಾಡಿಲ್ಲ, ಪಾಲ್ಸೇ ಇಲ್ಲ.
ನಾ ಜಮಾ ಮಾಡ್ಕೋತೇನೆ.
ಜಮಾ ಮಾಡ್. ಇವಂದ್ ಹಲ್ ನೋಡಿ ಎಲ್ಲಿ ಬರಾಕತೈತಿ, ಒಳಗ್ ಬರಾಕತೈತಿ.
ಯಾಸಿತಿರಿ ಬರ್ತಾಳ ಅವನು.
ಏನ ಈಗ ಹಲ್ ಬಿದ್ದಿಂದ ಎಲ್ಲಿ ಬಿದ್ದಿರ್ತದ ಅಲ್ಲೇ ಹುಟ್ಟು ಬರ್ಬೇಕಿಲ್ಲ, ಅದು ಬಿದ್ದ ನಂತರ ಬರ್ಬೇಕು. ಇದು ಬೀಳೋಕ್ಕಿಂತ ಮೊದ್ಲ ಸೈಡ್ ಬರಾಕತೈತಿ.
ಹೌದು.
ಏನ? ಸೊ ಅವಾಗಿನ ಕಾಲದ ಅಂಕರ ಫಸ್ಟ್ ಬಿದ್ದಿರೋಂತ ಹಲ್ನ ಪ್ರೆಗ್ನೆಂಟ್ ಇರೋರ್ ಮಾಳಿಗೆ ಮ್ಯಾಗ ಒಗದು ಬರ್ತಿದ್ರು ನೋಡ್ರಿ, ಹೊಟ್ಟೆಲಿದ್ದಾರ ಮಾಳಿಗೆ ಮ್ಯಾಗ. ಸೊ ಇವಾಗಿನ ಜನ್ರೇಷನ್ದೊಳಗ ಏನ್ ಮಾಡ್ತಾರೇನೋ ಗೊತ್ತಿಲ್ಲ. ಸೊ ನೀವ್ ಏನ್ ಮಾಡಿರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನಮ್ ಕಾಲದೊಳಗ ಅಂಕರ ಹಂಗತೆ ಇತ್ತು. ಸೊ ನಿಮ್ಮ ಮಕ್ಳ ಹಲ್ ಬಿದ್ದಿರೋವನ್ನ ಎಲ್ಲಿ ಒಗ್ದಿರ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನನಗೂ ತಿಳ್ಕೊಳಕ್ ಕ್ಯೂರಿಯಾಸಿಟಿ ಐತಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಈಗಷ್ಟ ಜಸ್ಟ್ ಅರವಿಂದ್ ಸ್ಕೂಲಿಗೆ ಹೋದ. ಈಗ ಇನ್ಮ್ಯಾಗ ನಾಷ್ಟ ಪ್ರಿಪೇರ್ ಮಾಡಕಂತೀನಿ ನೋಡ್ರಿ. ಅರವಿಂದ್ಗ ಚಪಾತಿ ಅದು ತಿನ್ಸ್ ಕಳಿಸಿದೆ. ಬಿಸಿಬೇಳೆ ಭಾತ್ ಅಂಕ ರೆಡಿ ಆಗಂಗಿಲ್ಲ ಹೋಗ್ರಾಗ. ಕಾಯಿಪಲ್ಯ ತೊಳ್ಕೊಳಕನ, ತೊಳ್ಕೊಂಡು ಹಚ್ಕೊಳಕನ ಮುಕ್ಕಾಲ್ ಅವರ್ ಹೋಗ್ಬಿಡುತ್ತು. ಸೊ ಜಲ್ದಿ ಮಾಡಕ್ ಆಗಂಗಿಲ್ಲ. ಈಗ ಒಂದ್ ಕಡೆ ರೈಸ್, ಒಂದ್ ಕಡೆ ಅನ್ನಕ್ಕಿಟ್ಟಿದ್ದೆ ನಾನು, ರೆಡಿ ಆಯ್ತು. ಈಗ ಇನ್ನೊಂದ್ ಕಡೆ ಕಾಯಿಪಲ್ಯ ಮತ್ತು ಬೇಳೆದು ಕುದಿಯಕ್ಕೆ ಹಾಕೇನಿ. ಸೊ ಪ್ರತಿ ಸಲನೂ ಒಂದ ಕುಕ್ಕರ್ನ್ಯಾಗನ ಮಾಡ್ಬಿಡ್ತಿದ್ದೆ. ಸೊ ಮನೇಲಿ ಎಲ್ಲರಿಗೂ ಬಿಸಿಬೇಳೆ ಭಾತ್ ಅಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಸಾಲಂಗಿಲ್ಲ ಅಂತಂದು ತಂಗಿನೂ ಬಂದಾಳಲ್ಲ. ಸೊ ಮತ್ತು ಮಕ್ಕಳದು ಹಾಫ್ ಡೇ, ಮಧ್ಯಾಹ್ನ ಬರ್ತಾರ. ಹಾಗಾಗಿ ಸಾಲಂಗಿಲ್ಲ ಅಂತಂದು ಎರಡು ಕುಕ್ಕರ್ನ್ಯಾಗ ಇಟ್ಟೀನಿ. ಒಂದು ಕುಕ್ಕರ್ನ್ಯಾಗ ಅನ್ನಕ್ಕೆ, ಇನ್ನೊಂದು ಕುಕ್ಕರ್ನ್ಯಾಗ ಬ್ಯಾಳೆ ತರಕಾರಿ. ಸೊ ನೋಡ್ರಿ, ಎರಡು ಕುಕ್ಕರ್ನಾಗ ಇಟ್ಬಿಟ್ಟಿನಿ ಗ್ಯಾಸ್ ಸ್ಟವ್ನಾಗ. ಇದು ಫಸ್ಟ್ ಟೈಮ್ ಹಿಂಗೆ ಮಾಡಕ್ಕಂತಿರೋದು. ಕುಕ್ಕರ್ ಒಳಗೆ ಹಿಂಗೆ ಎರಡು ಬಾಕ್ಸ್ ಬರ್ತಾವು. ಸೊ ಒಂದ್ರಾಗ ಅನ್ನ, ಇನ್ನೊಂದ್ರಾಗ ತರಕಾರಿ ಕುದಿಸ್ಕೊಂಡು ಮಾಡಿರ್ತಿದ್ದೆ. ಮಾಡ್ಬೇಕಂತಂದು ಡಬ್ಬಿನೂ ಎಲ್ಲ ತೊಳ್ಕೊಂಡೆ. ಸೊ ಹಸ್ಬೆಂಡ್ ಹೇಳಿದ್ರು, ಮಕ್ಕಳದು ಹಾಫ್ ಡೇ ಐತಿ, ಜಲ್ದಿ ಬರ್ತಾರ, ಸಾಲೋದಿಲ್ಲ ನೋಡು ಅಂತಂದು, ನನ್ನ ತಂಗಿನೂ ಬಂದ ಅಂತಂದು. ಹಾಗಾಗಿ ಎರಡೆರಡರ ಕುದಿಸ್ಕೊಂಡಕ್ಕಂತೀನಿ ನೋಡ್ರಿ.
ಕೊಬ್ಬರಿ ಅದು ಹೆರ್ಚ್ಕೊಂಡು ಮಸಾಲ ರುಬ್ಕೋಬೇಕು. ಹುಣಸೆಹಣ್ಣು ನೆನೆಸಿಟ್ಟೇನಿ. ಬಿಸಿಬೇಳೆಬಾತ್ ನಾನು ಹೆಂಗೆ ಮಾಡ್ತೀನಿ ಅಂತಂದು ಆಲ್ರೆಡಿ ನಂದು ಇನ್ನೊಂದು ಚಾನಲ್ ಐತಿಲ್ಲ, ಆಲ್ರೌಂಡ್ ಪಾರ್ವತಿ ಚಾನಲ್ ಅಂತೇಳಿ ನಂದು ಸೆಕೆಂಡ್ ಚಾನಲ್. ಸೊ ಆ ಚಾನಲ್ನಾಗ ಹಾಕಿ ನೋಡ್ರಿ, ಚೆಕ್ ಮಾಡ್ರಿ. ಆ ಚಾನಲ್ಗೂ ಸಪೋರ್ಟ್ ಮಾಡ್ರಿ. ಸಾಕಷ್ಟು ರೆಸಿಪೀಸ್ನ ಮಾಡಿ ಹಾಕೀನಿ. ಸೊ ನೀವೆಲ್ಲರೂ ಯೂಸ್ ಆಗ್ಬೋದು. ಆ ಚಾನಲ್ ರೆಸಿಪೀಸು ಹಿಂಗೆ ಯೂಸ್ಫುಲ್ ವಿಡಿಯೋಸ್ ಹಾಕಬೇಕು ಅಂತೇಳಿ ಕ್ರಿಯೇಟ್ ಮಾಡಿದೆ. ಬಟ್ ಅದಕ್ಕೆ ಆ ಚಾನಲ್ಗೆ ಟೈಮ್ ಕೊಡಕನ ಆಗ್ವಲ್ದು. ಈ ಚಾನಲ್ಗೆನ ಟೈಮ್ ಸರಿ ಹೋಗ್ಬಿಡ್ತೈತಿ. ಅವಾಗ ಅವಾಗ ಯಾವಾಗ ಯಾವಾಗ ಸಾಧ್ಯ ಆಗುತ್ತೆ ಅವಾಗ ಯಾವಾಗಾರ ಒಂದೊಂದು ವಿಡಿಯೋಸ್ ಹಾಕಿರ್ತೀನಿ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಲ್ಲಿನೂ. ಓಕೆ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೇನೋ ಅಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನನ್ನಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ. ಹಸ್ಬೆಂಡು ಆಯಿಲ್ ಮಸಾಜ್ ಮಾಡ್ಕೊಳಕಂತಾರ. ಇಲ್ಲಿ ಅನ್ವಿತ ನೋಡ್ರಿ, ಈಗ ಎದ್ದು ಓದ್ಕೊಳಕಂತಾಳ. ಎಕ್ಸಾಮ್ ಅದಾವು, ಎಬ್ಬಿಸಿ ಕುಂದ್ರಿಸಿ ಓದ್ಕೊ ಅಂತಂದು. ಇನ್ನು ತಂಗಿ ಮಲ್ಕೊಂಡಾಳ, ಏನ ಎದ್ದಿಲ್ಲ. ಇದನ್ನ ಯಾಕೆ ಹಚ್ಕೊಳಕಂತಿ?
ಹೌದು.
ಇದ್ರನ್ನ ಹಚ್ಕೊಂತಿದ್ಯಲ್ಲ.
ಕೊಬ್ಬರಿ ಎಣ್ಣೆ ಇದು ಹೀಟನ್ನು ಕಮ್ಮಿ ತೆಗಿತೈತಿ.
ಇದು ಕೊಬ್ಬರಿ ಎಣ್ಣೆ ಒಬ್ಬೊಬ್ರು ಹೀಟ್ ಅಂತಾರವ.
ಇದು.
ನಮ್ಮ ಫ್ರೆಂಡ್ ಬೇಕಂತಿದ್ಲು. ಕೊಬ್ಬರಿ ಎಣ್ಣೆ ತಂಪಲ್ಲ ಕಣೆ, ಹೀಟು ಅಂತೇಳಿ.
ಅದು ಬೆಂಗಳೂರು ಏರಿಯಾದಾಗ ಮತ್ತೆ ರೊಟ್ಟಿ ತಿಂದ್ರು ಅಲ್ಲಿ ಗುಳ್ಳಿ ಹೇಳ್ತಾವಲ್ಲ.
ಏ, ಇದು ಮತ್ತೆ ಕೊಬ್ಬರಿ ಎಣ್ಣೆ ಹೀಟ್ನ ಇರ್ಬೋದು ಅನ್ಸುತ್ತೆ. ಮತ್ತೆ ಸಣ್ಣ ಮಕ್ಳಿಗೆ ಹಚ್ತಾರಿಲ್ಲ, ದಿನ ಎರಡು ಟೈಮ್ ಎರ್ದ್ ಎರ್ದ್ ಹಚ್ತಾರ ತಲಿಗೆ. ಅದ ಏನ ಹೀಟ್ ಇರ್ಬೋದು ಅನ್ಸುತ್ತೆ ಇದು ನಂಗೇನ.
ಹಚ್.
ಹೀಟು ಮತ್ತೆ ತಂಪು ಎರಡು ಕೊಡ್ಬೋದು ಬಾಡಿಗೆ. ಫುಲ್ ಹಚ್ಬೇಕನ ಹೆಂಗ?
ಫುಲ್ ಹಚ್ಚಿ, ಮುಟ್ಟ ಹಚ್ಚ.
ಬೇಳೆನು ಕುದೀತು, ಕೊಬ್ಬರಿ ಹೆಚ್ಕೊಳ್ಳು. ಬಿಸಿಬೇಳೆ ಪೌಡರ್ ತೊಗೊಂಬರ್ರಿ.
ಜಳಕ ಮಾಡಿ.
ಚಪಾತಿ ತಿಂದೋಗನೈತ. ಚಪಾತಿ ತಿಂದಕ್ಕೆ ಅರುಣ್ ಚಪಾತಿನ ತಿಂದ. ನಿನಗೇನು ಜಾಮ್ ಬೇಕಂತ ಜಾಮರ ಹಚ್ಕೋ. ಸೊ ಈಗ ಬೆಳೆನೂ ಕುದೀತು ನೋಡ್ರಿ. ನಿನ್ನೆ ಆ್ಯಕ್ಚುಲಿ ಮಧ್ಯಾಹ್ನಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದಲ್ಲ, ನಿನ್ನೆ ಮಧ್ಯಾಹ್ನ ಊಟಕ್ಕೆ ಚಪಾತಿ ಮಾಡಿದ್ದೆ ನೋಡ್ರಿ. ಅವು ಒಂದು ನಾಲ್ಕು ಚಪಾತಿ ಉಳ್ದಾವು, ಅವನ್ನ ತಿಂದು ಹೋಗೋಲ್ರಕ್ಕ ಅಂತಂದು ಅರುಣ್ಗ ಅವನ್ನ ತಿನ್ನಿಸಿ ಕಳ್ಸಿದೆ. ಹೆಂಗಿದ್ರು ಅವ್ನ ಫೇವ್ರೇಟ್ ಅಲ್ಲ ಚಪಾತಿ. ಮಮ್ಮಿ ನನಗೆ ಚಪಾತಿ ಬೇಕಂತಂದ. ಸೊ ಚಪಾತಿ ಜಾಮ್ ಹಾಕೊಟ್ಟೆ, ತಿಂದು ಹೋದ ನೋಡ್ರಿ. ಈಗ
ಟೈಮ್ ಎಟ್ಟಿಗೈತಿ? 11 ಗಂಟೆ ಆಗೈತಿ.
ಆಗಲ್ಲ ಎಬ್ಸಿದ್ರಿ ಹೇಳಿಲ್ಲ.
4 ಗಂಟೆ ಆಗೈತಿ.
4 ಗಂಟೆ ಆಗೈತನ?
ನಿನ್ನೆ ನಿಮ್ಮ ಸುಮಿತ್ರಾ ನಾಳೆ
ಬಿಸಿಬೇಳೆ ಬಂದ ಸ್ವಲ್ಪ ಮಾಡಿ ಹೆಲ್ಪ್ ಮಾಡಿಬಿಟ್ಟು ಕೊಟ್ಟ.
ಬಿಸಿಬೇಳೆ ಬಾತ್ ಮಾಡ್ತೀನಿ ನಾಳೆಗ್ ನೋಡಿ ಕಲ್ಕೋ, ಹೇಳ್ಕೊಡ್ತೀನಿ. ಮಗ ನೀನ ಮಾಡು, ನಮಗ್ ರೊಟ್ಟಿ ಪಲ್ಯ ಸಾಕು ಅಂತ.
ಬರೀ ರೊಟ್ಟಿ ಪಲ್ಯ ಮಾಡ್ಕೊಂಡ್ ತಿನ್ನೋಕೇನ್ ನೀನು?
ರೊಟ್ಟಿ ಪಲ್ಯ ಸಾಗ್. ಮತ್ತು ಊರ್ ಕಡೆ ರೊಟ್ಟಿ ಪಲ್ಯ ಒಂದ, ಅನ್ನ ಸಾರು.
ಇದನ್ನೆಲ್ಲ ಯಾವಾಗ ಮಾಡಕ್ ಹಂಗಲ್ಲ, ಇದನ್ನೆಲ್ಲ ಮಾಡಕ್ ಕೆಲಸ ಹೊಡ್ಸಿರ್ಬೇಕು, ಅಲ್ಲಿ ಬಿಡುದ ಇಲ್ಲ ಮನ್ಯಾಗ.
ರೊಟ್ಟಿ ಬೇಕಾ ಮತ್ತ? ಇದನ್ನೆಲ್ಲ ಯಾರು ಇದು ಬೇಕೋ ಬೇಕೋ, ಬೇಡ ಬೇಡ. ಇದು ಇದ್ರು ರೊಟ್ಟಿ ಪಲ್ಯ ಬೇಕಾ?
ಕೊಟ್ರು ರೊಟ್ಟಿ ಕೂಡ ಅಂತ.
ಇದು ಹಿಂಗ್ ಮಾಡ್ಬೇಕು ನೋಡು, ರೊಟ್ಟಿ ಪಲ್ಯ ಮಾಡಿ ಅನ್ನ ಸಾರು ಅಂತಾನೆ, ಅನ್ನ ಸಾರು ಬದ್ಲಿ ಬಿಸಿ ಬೇಕು. ಏನ್ ಸುಮಿತ್ರ?
Africa, Africa.
Africa, Africa. ಅನಿತನ ಹೇಳ್ದ, ನಾವಲ್ವ? ಅನಿತ ಹೇಳ.
ಏನ್ ಮಾಡಕತ್ತಿ?
ಐತಲ್ಲ ಇದು ಎಷ್ಟ್ ಖಾರ?
ಏನ್ ಮಾಡಕತ್ತಿ?
ಬಿಸಿ ಬೇಳೆ ಬಾತ್ ನೀನ ಮಾಡೋದು ಈಗ. ಏಯ್, ನೋಡ್ಕೊ ಬಾ ಹೆಂಗ್ ಮಾಡೋದು ಅಂತ ಹೇಳಿ.
ನಂಗೆ ಶಾರ್ಟ್ ಟಿಫಿನ್.
ಶಾರ್ಟ್ ಟಿಫಿನ್ ಏನ್ ಹಾಕ್ಬೇಕು? ಹೌದು. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಬಿಸಿಬೇಳೆ ಬಾತ್ ಮಾಡಕಂತೀನಿ. ರೇಷನ್ ಅಕ್ಕಿ ಹಾಕಿನಿ. ಆ್ಯಕ್ಚುಲಿ ಬಿಸಿಬೇಳೆ ಬಾತ್ಗೆ ರೇಷನ್ ಅಕ್ಕಿ ಅನ್ನ ಮಾಡ್ಕೊಂಡು ಮಾಡಿದ್ರೆ ಟೇಸ್ಟ್ ಆಗೋದು. ಸಪ್ರೇಟಾಗಿ ಅನ್ನ ಮಾಡಿ. ಸೊ ಈಗ ಒಗ್ಗರಣೆ ಹಾಕ್ಬೇಕು ಲಾಸ್ಟಿಗೆ. ಚೆನ್ನಾಗಿ ಕುದಿಸ್ಕೋಬೇಕು ಈಗ, ಮೆತ್ತಗಾಗಬೇಕು.
ಹಾಂ, ಏನು ಸ್ಮೆಲ್ ಬರಕತ್ತಲ್ಲ.
ಹೆಂಗೈತಿ ಸ್ಮೆಲ್?
ಚಲೋ ಅವ.
ಬಿಸಿಬೇಳೆ ಬಾತ್ ಫ್ಲೇವರ್ ಬರಕತ್ತಿಲ್ಲ?
ಹಾಂ ಹಾಂ.
ಈಗ ಅನ್ನ ಎಲ್ಲ ಸ್ವಲ್ಪ ಇಲ್ಲಾರ್ದಂಗೆ ಹೊಡಿಬೇಕು ಇದನ್ನ, ಗಂಟಿಲ್ಲಾರ್ದಂಗ.
ಒಳ್ಳೆ ನೀ ಇದನ್ನು ಕುದಿಸಲ್ಲ, ತಾನು ಹೊಡೆದು ಬರ್ತದ.
ಈಗಲ್ಲ.
ಏನು?
ಈ ಮನೆಗೆ ಬರೋಕ್ಕಿಂತ ಪೆಲ್ಲ ಬಂದಿರ್ ಖರೆ.
ಈ ಮನೆಗೂ ಬಂದಾಳಲ್ಲ ಚಿಕ್ಕಮ್ಮ.
ಹಿಂದ.
ದೊಡ್ಡ ಚಿಕ್ಕಮ್ಮ, ಈ ಚಿಕ್ಕಮ್ಮ ಇಬ್ಬರು ಕೂಡಿ ಬಂದಿದ್ರಲ್ಲ ಅವಾಗ. ಅರವಿಂದನ್ನ ನಿನ್ನ ರೆಡಿ ಮಾಡಿದ್ದಿಲ್ಲ ರಾಧಾಕೃಷ್ಣ, ನೆನಪೈತಿ? ಸ್ಟುಡಿಯೋಗೆ ಹೋಗಿ ಫೋಟೋ ತೆಗ್ಸ್ಕೊಂಬಂದ್ವಲ್ಲ. ಅಲ್ಲಿ ಒನಾಕ ಅರೆ ಒಣಗಿಲ್ಲ. ನಮ್ಮ ಇದ್ದಿದ್ದು ಅಲ್ಲಿ ಒಣಾಕ ಕಿಟಕಿಗೆ ಇದು ಅದ ನೋಡ, ಅಲ್ಲಿ ಹಾಕ್ತೀವಲ್ಲ, ಅವಕ್ಕೆ ಹಾಕ್. ನಾ ತೆಗ್ದಿಲ್ಲವ, ಈಕಿನ ತೆಗ್ದಿರ್ಬೇಕು. ಈಗಿನ ತೆಗ್ದಾಳ ಅನ್ವಿತ. ಹೌದು.
ಅರ್ವಾಕಿದ್ದೆ, ನಾನ ಅರ್ವಾಕಿದ್ದೆ.
ಅನ್ವಿತ ಚಂದಕ ಒಣಾಕಿವಿ ಅವನ.
ನೋಡಿಲ್ಲ ನೀನ್ ಅರ್ಬಿ ಹಂಗ.
ಅರಿ ಒಣಗಿಲ್ಲ ಅಂತ ನಮಗ್ ಚಿಂತಿದ್ರ. ಅಯ್ಯ, ಆಕಿ ನಾನು ಅರ್ಬಿ ಅಷ್ಟ ಮಡಚಿದ್ ವಾಸನೆ ಬರ್ಲಿ ಅಂದ್ರು ಗೊತ್ತಾಗತ್ತೆ. ಸೊ ನೋಡ್ರಿ, ಈಗ ಬಿಸಿಬೇಳೆ ಬಾತಿಗೆ ಒಗ್ಗರಣೆ ಕೊಟ್ಟೆ.
ಸೊ ನೋಡ್ರಿ, ಫೈನಲ್ ಒಂದು ಸ್ವಲ್ಪ ತುಪ್ಪ ಹಾಕಂತೀನಿ. ಸೊ ಈಗ ರೆಡಿ ಆಯ್ತು ಬಿಸಿಬೇಳೆಬಾತು. ನೀವು ತುಂಬಾಗ ಮಾಡಿನಲ್ಲ ನೋಡು.
ಅಳಗೈತಿದ.
ಆರೇನು ಗಟ್ಟಿ ಆಗುತ್ತೆ. ಸೊ ನೋಡ್ರಿ, ಅನ್ವಿತ ಈಗ ಹೊಂಟ್ಲು ಸ್ಕೂಲ್ಗೆ. ನೀನು ಎರಿ ಮಾಡಲ್ ತಗೊಂಡ್ ಏನು ಮಿತ ಕೈಯಾಗ ಹಾಕೋದನ ಬ್ರೇಸ್ಲೆಟ್. ಬಾಯ್. ಆಯ್ತು, ಬಂದಿ ಕಸ.
ಹಾಲು ಇತ್ತು.
ಹಾಂ.
ಹಾಲು ಇತ್ತು.
ಬಾಯ್. ಮಾಡಿದಲ್ಲ ಬಿಸಿಬೇಳೆ. ನಂಬರ್ ಆಗಿರ್ತೈತೆ, ಒಂದ್ ನಂಬರ್ ಮಾಡಿ.
ಇನ್ನ ರೇಷನ್ ಅಕ್ಕಿ ಅವು.
ರೇಷನ್ ಅಕ್ಕಿ.
ಯಾಕ?
ಚಲೋ ಅಕ್ಕಿಲ್ಲ, ಚೆನ್ನಾಗಲ್ಲ ಅದು. ಬಿಸಿಬೇಳೆ ರೇಷನ್ ಅಕ್ಕಿಲೆಲ್ಲ ಮಾಡ್ಬೇಕು. ನಿನಗೆ ಹೇಳ್ಕೊಡ್ಬೇಕು, ತೋರಿಸ್ಕೊಡ್ಬೇಕಂದ್ರೆ ನೀ ಬರ್ಲೇ ಇಲ್ಲ ಕಲ್ಕೊಳಕಂತಂದ್ರ. ಟೇಸ್ಟ್ ಮಾಡಿ ಹೇಳು, ಹೆಂಗಾಗೈತಿ.
ಸರಿ.
ಚಲೋ ಆಗಿಲ್ಲ.
ಚಲೋ ಆಗೈತೆ.
ಚಲೋ ಆಗೈತಿ.
ಚಲೋನ ಆಗಿಲ್ಲ ಮಾಮ, ಅದು ಖಾರ ಉಪ್ಪುನ ಆಗಿಲ್ಲ ಅದು.
ಪರವಾಗಿಲ್ಲ. ಹಂಗ ತಿಂದಿ ಅನ್ನಂಗಾತ್ ಈಗ.
ನಾ ತಿಂದಿನಿ.
ಹೌದಾ?
ಹಾ, ಖಾರ ಉಪ್ಪುನ ಆಗಿಲ್ಲ ಅದು.
ಕರನ ಚಲೋ ಆಗೈತಿ. ಸುಮಿತ, ತಿಂದೆ?
ತಿಂದೆ, ಮುಗಿಸಿ ನಾನು.
ಹಾ, ನೋಡ್ರಿ, ನಮ್ಮ ತಂಗಿ ಮಾಫ್ ಮಾಡಕತ್ತ ಮನಿ.
ಆಕಿನೇ ತಿಂದಿಲ್ಲ, ಹಂಗ ಅಂದಾಳ.
ಹೌದಾ?
ತಿಲ್ಲಾರ ತಿಂದಂತ.
ನಾನ್ ನಿನ್ನೆ ಹೇಳಿದ್ನಿಲ್ಲ, ತಿಂದ್ ಕೆಟ್ಟ ಖಾರ ಇಲ್ಲ, ಉಪ್ಪಾಗಿಲ್ಲ ಅಂತ. ನನ್ನ ಡೈಲಾಗ್ ರಿಪೀಟ್ ಹೊಡ್ದಾಳ.
ಆಕಿ ತಿಂದಿನ ಅಂದಾಳ, ಏನ್ ನಾಷ್ಟ ಕೊಡಬೇಡಿ ಆಕಿ.
ಏ, ಹೌದಕ್ಕೆ ಕೊಡಂಗಿಲ್ಲ ಹೋಗ.
ಇಲ್ಲ, ರೊಟ್ಟಿ ಪಲ್ಯ ಇದ್ರೆ ಸಾಕು ನನಗೆ.
ರೊಟ್ಟಿ ಪಲ್ಯ ತಿನ್ಬಾರ್ದ.
ಯಾಕ?
ನಾಷ್ಟ ಮಾಡಿಲ್ಲ ಈಗ.
ನಾಷ್ಟ ಮಾಡಿಲ್ಲ ನಾವು.
ನೋಡಿ, ನಾ ನಾಷ್ಟ ಮಾಡಿಲ್ಲ.
ಇನ್ನೇಗ ತಿಂದಿನಲ್ಲ.
ನಾವ್ ನಿನ್ ಬೇಕರಿ ಹೋಗಿದ್ವಿ. ಫೋಟೋ ಹೊಡ್ಕೊಂಡ್ ಬಂದ್ವಿ, ತೋರ್ಸ್ಲೇನ?
ಬೇಕರಿಗೆ ಹೋಗಿ ಫೋಟೋ.
ಬೇಕ್ರಿಗೆ ಹೋಗಿ ತಿಂದ್ ಬಂದೀವಿ ಅಂತಂದು ಬ್ಲಾಗ್ ಮಾಡಿದ್ವಿ. ನೀವು ಯಾರಿದ್ರಲ್ಲ, ನಾನು ನಮ್ಮ ತಂಗಿ ಅಷ್ಟು ಹೋಗಿದ್ವಿ.
ಕಳ್ಕೊತಾರೆ ನೀವು.
ಯಾಕ? ನೀ ಅದ ಕಾಳ.
ನಾ ಕಳ್ಳದೀನಿ. ಮತ್ತ್ ನಿಮ್ ಗಟ್ಟ ಹೋಗಿ ತಿಂದು ಬಂದೀನಿ ನಾನು.
ಹ್ಮ್, ಮತ್ತ ಹಂಗಲ್ಲ, ಅದಿದೇನ ಮೊನ್ನೆ ಅದು.
ನೀವು ಹೋಗಿತ್ತಲ್ಲಿ.
ನೀನ್ ರಾತ್ರಿನ್ಯಾಗ ಕಳಂಗತ್ರ ಕುಂತ ಉಡ್ಲಾಕತ್ತಿದ್ಯಲ್ಲ ಅಲ್ಲಿ ಊರ್ಯಾಗ.
ನಾ ಕಾಣಿಸ್ತಿದ್ರೆ ನೋಡಿ ನಿನಗೆ.
ಇಲ್ಲ, ಕರೆ ನನಗ ನೆನಪಾಯ್ತಿದ್ದಿಲ್ಲ ಅದು, ಅಕ್ಕ ನೆನಸಿಲ್ಲ ಈಗ.
ಈಗ ಕಾಳ್ ಅಂದಲ್ಲ, ಅವಾಗ ನೆನಪಾತ್ ನೀನ್ ಅಂದಿದ್ದು.
ಕನಸು ನಿನಗ.
ಇಲ್ಲ, ಅಲ್ಲಿ ಹೋಗಿ ಮೂಲೆ ಕುಂತಿದ್ಯಲ್ಲ, ಕನಸುನ ಅದ. ನಾನ ಬಂದ್ ಕಳಂಗತ್ತಾರ ನೋಡಿ ಹೆಂಗ.
ಕುರ್ಚಿ ಮ್ಯಾಗ ಕೂತೀನಿ.
ಅದ ಕುರ್ಚಿ ಮೇಲೆ ಹಂಗೆ.
ಅವ್ ಕುರ್ಚಿ ಈಗ ಮತ್ ಮೂಲೆಗೆ ಇಟ್ಟಂಗ ಆಗೈತ ಅವ್ನ ಈಗ ಡೈನಿಂಗ್ ಟೇಬಲ್.
ಮೂಲ್ಯಾಗ ಅದಾವು. ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಯವ್ವ.
ಭಾಳ ಟೇಸ್ಟ್ ಅದ.
ನಂದು ಪಿಂಕ್ ಕಲರ್ ಆಗತ್ತೆ, ನಿಮ್ಮ ಮಾಮನ್ ರೆಡ್ ಕಲರ್ ಆಗತ್ತೆ.
ಇದ್ರಾಗ ಎರಡು ಸೇಮ ಬಂದಾವು.
ಕರಣ ತಿನ್ನಿಸ್ತಿ. ಸರಿ, ಹಿಂಗ ಮಾಡ್ತಿ.
ನೋಡ, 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 ತಿಳಿಸ್ತೀನಿ ನೋಡಿ ಈಗ.
ಕೈ ಹಿಡ್ಕೋತ ಕಡದ್ ಬಿಡು. ಕಡಿ ಕಡಿ.
ಹಾ.
ಸೂಪರ್ ಆಗೈತೆ ಸುಮಿತ್ರಾ.
ಸೂಪರ್ ಆಗೈತೆ. ಕೈ ಕಡದ್ ಬಿಡು ಯಾಕ.
ಹಂಗ ಮಾಡ್ತೀನಿ ಈಗ.
ಕಡಿ ಕಡಿ.
ಕಡದ್ರ ಎಡಗೈ ಇರುತ್ತಲ್ಲ, ಕಡ್ಡ ತಕ ಕಡಿ ಮಗ.
ಬೀಳ್ತದ? ಕಡಿಯಕ್ಕ ಕಡಿಯಕ್ಕ ಕಡಿಯಕ್ಕ.
ಬಿಡು, ನಮ್ಗ ಏನೋ ಚಲೋ ಆತು. ನೀ ತಿನ್ನಲ್ಲ?
ಸಾಕು.
ಅದಕ್ಕೆ ಓಡ ನನಗ ತಿನ್ಸಕ. ಸೊ ಬರ್ರಿ, ಈಗ ನಾಷ್ಟ ಮಾಡೋಣಂತ. ಬಿಸಿ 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 ಬೇಳೆ ಬಾತ್. ಈಗ ಬ್ಯಾಟಿಂಗ್ ಮಾಡೋದು ಅಲ್ಲ ಸುಮಿತ್ರ?
ಸಾಕನ ಈಗ?
ಮ್ಯಾಗ ಸೈಡ್ ಹಾಕ್, ಸೈಡ್ ಮ್ಯಾಗ ಹಾಕ್ಬೇಡ. ಬಿಸಿ ಇದಕ್ಕೆ ಮೆತ್ತಗಾಗ್ಬಿಡ್ತಾವ. ನಿಮ್ಮ ಮಾಮ ಇಷ್ಟ ಇಲ್ಲ ಅಂತೀವೇನಾ?
ಖಾರ ಉಪ್ಪು ಏನಾಗಿಲ್ಲ ಇದಕ್ಕ.
ಏನೂ ಆಗಿಲ್ಲ. ನನ್ ಡೈಲಾಗ್ ರಿಪೀಟ್ ಹೆಂಗ್ ಬಿಡ್ತಾವ.
ಕರೆನ ಚಲೋನ ಆಗಿಲ್ಲ ಇದು.
ನೋಡು, ಹಂಗ ಕೊಡು. ಏನು ತಿನ್ನಲ್ಲ.
ರೊಟ್ಟಿ ತಿನ್ನೋ.
ಅದು ತಿನ್ನಂಗಿಲ್ಲ.
ಯಾಕ?
ಏ ಏ ಏ ಏ ಏಯ್, ಅದು ಒಟ್ಟು ನೀನ ಒಬ್ಬಕ್ಕೆ ಮಾಡಂತ ಹೇಳ.
ಅದು ಊಟ ಗಿಡ ಒಬ್ಬಾಕಿ.
ಯಾಕ ಮಸ್ತ್ ಆಗೈತಿ.
ಮಸ್ತ್ ಆಗೈತೆ. ನೀನೇ ಹಿಂಗದೇ ಮಾಡಕ್ಕೆ ಯಾವಾಗ ಮತ್ತ?
ನಮ್ಮಲ್ಲ.
ಹೆಂಗ್ ಮಾಡೋದು ಇದನ್ನ?
ಹೆಂಗನ?
ಹೆಂಗನ ತೋರಿಸ್ತೀನಿ ಬಾ ಅಂತಂದಿಲ್ಲ, ಹೇಳ್ಕೊಡ್ತೀನಿ ಅಂತ.
ನಿದ್ದೆ ಹೊಡಿಯಾಕತ್ತಿದ್ನೆ.
ನಾವ್ ಇನ್ನೂ ಸ್ಕೂಲ್ ಹೋಗಿದ್ದಿಲ್ಲ ಫ್ರೆಂಡ್ಸ್, ಅವಾಗ ಎಬ್ಸಿದ್ವಿ.
ನಾ ಮಾರ್ಕೆಟ್ಗೆ ಹೋಗ್ತೀನಿ, ಕಾರ್ಡ್ ಕೊಟ್ಟೆ ನೀನ ಮತ್ತ.
ಅಲ್ಲ, ಏನು ಗಂಟು ಬಿದ್ದ ನೋಡ. ಅದು ATM card ನನಗೇನು ಗೊತ್ತು? ನನ್ ಕೇಳಿದ್ರ ನೀ ಎಲ್ಲ ಬಿಟ್ಟು ನನ್ ಕೇಳಿದ್ರ ನಾನ್ ನೋಡಿ.
ಮನಿ ಬಿಟ್ಟಿಟ್ಟಿ ನೋಡು.
ಮನೆ ಬಿಡು, ಯಾರೇ ಗೊತ್ತು ಎಲ್ಲಿ ಇಟ್ಟೇವೆ, ನನಗೇನು ಗೊತ್ತು ಮನೆಗೆ?
ಕೊಡೋ ಜಲ್ದಿ, ನಾ ಮಾರ್ಕೆಟ್ಗೆ ಹೋಗ್ಬೇಕು.
ನಂಗ್ ಗೊತ್ತಿಲ್ಲ, ನಾ ತಗೊಂಡಿಲ್ಲ.
ಮಾಮ ತಗೊಂಡಿಲ್ಲ ನನಗಾಯ್ತಿ.
ಅಲ್ಲ, ಮೊನ್ನೆ ಹೋದೆ, ನೀವೆಲ್ಲರೂ ಹುಡುಕ್ಯಾಡ ಅದಕ್ಕೆ ನಂಗೆ ನಗು ಬಂತ. ನಕ್ಕಿದ ಕೈ ಈಕಿ ನಗಾಗದ ಈಕೆ ನನ್ನ ಬಿಟ್ಟ.
ಯಾಕೆ ತಗೊಂಡ?
ನಾ ತಗೊಂಡೆ, ನನಗೇನು ಪ್ರೂಫ್?
ಅಲ್ಲಿ ಅದು ಹೇಳ.
ಏನ್ ಹೇಳತಿ?
ಮಾಡಾಯ್ತದ ಮಾಡ ಅದು ಹೇಳೈತಿ.
ಇಲ್ಲ, ನಾ ತಗೋ ಅಲ್ಲ, 3 ದಿನ ಆತು, ಇನ್ನ ಆದ್ರೂ ನೀನ್ ಸಿಕ್ಕಿಲ್ಲ. ಅದು ತಂದು ATM card ತನಗ ಹುಡ್ಕೊಳಕ್ ಆಗವಲ್ದು.
ಹಾವೇರ್ಯಾಗ ಬೇವಿನ ಗಿಡ ಸಾಕ್ಷಿ ಹೇಳಿಸಿದ್ನಂತ ಒಬ್ಬ.
ಈಗ ನಾ ಅದ್ರ ಸಾಕ್ಷಿ ಏನ್ ಹೇಳಿಸ್ತಿ ಈಗ? ಗಾಡಿ ಹೇಳಿಸ್ತೀನ, ಮಾಡ ಹೇಳಿಸ್ತಿ? ಹೋಗ, ನಾ ತಗೊಂಡಿಲ್ಲ. ನಾ ತಗೊಂಡಿನ ನನಕ್ ಏನ್ ಪ್ರೂಫ್ ಐತೆ? ಅದು ಒಂದ್ ನಕ್ಕಿನ ಅಂತಂದ್ ಅದ್ರ ಮ್ಯಾಗ ಬರಾಕತ್ತಾನ ಈಗ. ಎಲ್ಲಿಟ್ಟೇಣ ಅರಿ ಗೊತ್ತು.
ಏ ಸುಮಿತ್ರ, ಕಳ್ಳರ್ನ ಹೆಂಗ್ ಹಿಡಿದು?
ಕಳ್ಳನ ಪೊಲೀಸ್ಲಿಂದ್ರ ಹಿಡಿಬೇಕು.
ಪೊಲೀಸ್ ಅದು ಬೇರೆ. ಈಗ ಕಳ್ಳರ್ ಹೆಂಗ್ ಹಿಡಿದು? ಅದನ್ನ ಹೆಂಗಂದ್ರೆ ಉದಾಹರಣೆ ಹೇಳ. ಒಬ್ಬ ಕುಂಬಳಕಾಯಿ ಕಳ್ತನ ಮಾಡಿದ್ನಂತ. ಕಳ್ತನ ಮಾಡಿದ್ರೆ ಎಲ್ಲ ಸಭದಾಗ ಕುಂಬಳಕಾಯಿ ಯಾರು ಕಳ್ತನ ಮಾಡಿದ್ರು ಅಂದ್ರ ಅವ ಹಿಂಗ್ ಹೆಗಲ್ ನೋಡ್ಕೊಂತಿದ್ದಂತ ಅವಾಗ.
ಹೌದು.
ಎದಕ್ಕ?
ಅವನ ಕಳ್ಳಂತ ಅರ್ಥ.
ಎದಕ್ ನೋಡ್ಕೊಂತಿದ್ದ?
ಕುಂಬಳಕಾಯಿ ಹೊತ್ಕೊಂಡ್ ಹೋಗಿ ಹೋಗಿ.
ನೋವಾಗಿತ್ತಂತದ.
ಅದಕ್ಕ.
ನೋವು ಹಿಂಗ್ ನೋಡ್ಕೊಂತಿದ್ದಂತ, ಇಪ್ಪು ಇಷ್ಟೊಂದಿತ್ತು ಅಂತ ಹೇಳಿ. ಅದ ಈಗ ಏನ್ರ ಸಾಮಾನು ಕಳು ತೆಗೆದಿಟ್ಟಿರ್ತಾರಿಲ್ಲ, ಅಲ್ಲಿ ತೊಂದಿನ ಅಂದ್ರ ಅವನ ದೃಷ್ಟಿ ಅಲ್ಲಿ ಅಲ್ಲಿ ಹೋಗಿರ್ತದಂತ. ತೊಂದರೆ ಇಲ್ಲ, ತೊಂದರೆ ಇಲ್ಲ.
ನಂದು ದೃಷ್ಟಿ ಹೋಗೈತನ ಬೇರೆ ಕಡೆ. ನಿಮ್ಮ ದೃಷ್ಟಿ ಹೋಗಿರ್ ತಗೋಲ್ಲ ಹಂಗಾರ ತಗೊಂಡಿದ್ರ.
ಅದ ನೀನ ತೊಂದಿ ಕೊಡು.
ಅಲ್ಲ, ನಾ ತಗೊಂಡಿ ದೃಷ್ಟಿ ಅಲ್ಲೇ ಹೋಗೈತ ಅಂತ ಅಂದಿಲ್ಲ. ನನ್ ದೃಷ್ಟಿ ಎಲ್ಲೇ ಹೋಗೈತೆ ಅಲ್ಲಿ ಹುಡ್ಕೊಂಡ್ ತಗೋಕ್ ಹಂಗಾದ್ರ.
ಜೊತೆ ಕೊಡು.
ಹ್ಮ್ ಹ್ಮ್ ನಾ ತಗೊಂಡೇ ಇಲ್ಲಲ್ಲ ಕೊಡಾಕ.
ಯಾಕೆ ನಿಮ್ ತಂಗಿ ಗುರ್ತಾ ಸಿಗವಲ್ಲ ನೋಡು.
<laughs> ತೆಳಗ ಕೇಳಲ್ಲ. ಇನ್ನ ಮಾತಾಡ ತೆಳಗ ಕಳಕ್ಕಿ. ಮೊದ್ಲಿದ್ಲಲ್ಲ ಬಾ ತೆಳ್ಳಗನ್ ತೆಳ್ಳಗ ಹಂಗ ಕಳ್ಕೊಂಡು ತೆಳಗನ ಇರ್ಬೇಕ, ಬಾ ದಪ್ಪ ಇರ್ಬಾರ್ದು. ಎರಡು ಮಕ್ಕಳಾಗಿನ ನಾ ಆಗಿನಲ್ಲ ಒಂದ್ ಸ್ವಲ್ಪ ಬೇಸಿ ಹಂಗ ಅವಾಗ ಕಳಕಿನು. ನಾನು ಎಲ್ಲ ಅರ್ವಿ ನಾನು 5-6 ವರ್ಷ ಇಲ್ಲ, 4 ವರ್ಷ ಆಗೋ ಮಗು ಮಟ್ಟ ಎಷ್ಟು ತೆಳ್ಳಗಿದ್ನಿಲ್ಲ. ಲಾಕ್ಡೌನ್ ಆತಲ್ಲ, ಅವಾಗ ಒಂದ್ ಸ್ವಲ್ಪ ಬೇಸ ಇದೆ.
ಹೊತ್ತಾಗತ್ತ ನನಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಎಸ್ ಬರ ಹೇಳ್ಬೇಕು ನಿನಗ ನಾನು?
ತಗೊಂಡಿಲ್ಲ ನನಗೆ ಆಕಿ.
ಏ, ಆಕಿ ತಗೊಂಡಾಳ. ಮಕ್ಕ ಹೊಡೆದ್ರೆ ಗೊತ್ತಾಗಲ್ಲ ಅಷ್ಟು.
ಯವ್ವ, ಏನು ಗೊತ್ತಾಗತ್ತ ಮಕ ನೋಡಿ?
ಏನ ತಗೊಂಡಿ ಅಂತೇಳಿ.
ಇಲ್ಲ, ಮಕ ಅಲ್ಲ, ಮಕ ನೋಡಿ ಗೊತ್ತಾಗಲ್ಲ ಅಂತ ಏನು ಗೊತ್ತಾಗತ್ತ ಮಕ ನೋಡಿ?
ನಿಮ್ಗೆ ಗೊತ್ತಾಗಲ್ಲ ಅಂತ ತಗೊಂಡಾರ.
ಹಾ, ಹೌದ್.
ಲಕ್ಷಣ ಗೊತ್ತಾಗತ್ತ.
ಲಕ್ಷಣ ಗೊತ್ತಾಕತಿ. ಏನ್ ಲಕ್ಷಣ ಗೊತ್ತಾಗತ್ತ ತೋರ್ಸ್ ಬಾ.
ಗುಳ್ನದು ತಗೊಂಡು.
ಓ.
ಆಟಾಗ ನಿಮ್ ತಂಗಿಗೆ ಅನ್ನ ಅಂದ್ರೆ ಹತ್ತಿನಣ, ಆಕೆ ಆಕೆ ಎಲ್ಲಿ ಮಾಮ ತಗೊಂಡಿಲ್ಲ ಅಂತ ಹೆಂಗ?
ನಾನು ತಗೊಂಡಿಲ್ಲ ಅಂತಂದ ಹೇಳಕತ್ತೀನಿ.
ಇಲ್ಲ, ಕೊಡ್ಬಾ ಜಲ್ದಿ.
ಹ್ಮ್ ಹ್ಮ್ ನಾ ತಗೊಂಡೇ ಇಲ್ಲ ನಿಂದ ATM card. ಯಾವಾಗ್ಲೂ ಸ್ಮೈಲ್ ಕೊಡ್ಕೊಂಡು ನಕ್ಕೊಂತನ ಮಾತಾಡ್ತೀನಿಲ್ಲ.
ಒಮ್ಮೆ ಹತ್ತಿರ್ತೀವಿ.
ನಿಂದ ATM card ಕಳ್ದಿದ್ದಕ್ ನಾ ಯಾಕೆ ಹೇಳ್ಬೇಕು? ಹೌದು.
ಹತ್ತಿರ್ತಿಲ್ಲ.
ಅದು ಒಂದೊಂದ್ ಮಾತಿಗೆ ಹೇಳ್ತೀನಿ.
ನನಗೆ ಹೆಂಗ್ ಗೊತ್ತಿದೆ?
ಅಯ್ಯೋ, ಹೌದೌದು, ಯಾರಾದ್ರೂ ಅಳ್ದು ಕಳ್ತಾರ. ಈ ATM card ನಿಂದ್ ಕಳ್ದಿದ್ದಕ್ಕೆ ನಾ ಯಾಕೆ ಕಳ್ಬೇಕು?
ಕೊಡ್ಬಾ ಜಲ್ದಿ ಅಂದೆ, ಹೊತ್ತಾಗತ್ತ.
No no, never.
ಮಾರ್ಕೆಟ್ನಾಗ ಹೋಗ್ತೀನಿ.
ಹ್ಮ್ ಹ್ಮ್
ನೀನ ಎಲ್ಲೇ ಇಟ್ಟಿಯ ಮಮ್ಮ?
ATM card ಕಳ್ಕೊಂಡ್ ಕುಂತಾರ ನೋಡ್ರಿ ಫ್ರೆಂಡ್ಸ್. 3 ದಿನ ಆತು. ಅವತ್ತೊಂದಿನ ಹುಡುಕಿದ್ರು, ನಾನು ನಾನು ನಗಕ್ಕಂತಿದ್ದೆ ಅಂತಂದು ಈಕಿನ ತಗೊಂಡ ಅಂತಂದು ನನ್ನ ಮ್ಯಾಗ ಕೈ ಬಿಟ್ಟು ಕುಂತ್ಬಿಟ್ಟಾರ ನೋಡ್ರಿ. 3 ದಿನ ಆತು. ಅದು ATM card ಕಳೆದ್ಬಿಟ್ಟೆನ, ಕಂಪ್ಲೇಂಟ್ ಕೊಡ್ಬೇಕ. ಇನ್ನು 3 ದಿನ ಆದ್ರೂ ಕುಂತಿಯಲ್ಲ ನೀನು.
ಅದು ಮನ್ಯಾಗ ಮನ್ಯಾಗ ಕಳ್ದ್ರ ಕೊಡ್ಬೇಕು, ಇದು ಹೊರಗ್ ಕಳ್ದ್ರ ಕೊಡ್ಬೇಕು.
ನೀ ಯಾರಿಗ್ ಗೊತ್ತು ಮನ್ಯಾಗ ಕಳ್ಕೊಂಡಿ, ಹೊರಕ ಹೊರಕ್ ಕಳ್ಕೊಂಬಂದಿ ಅನ್ನೋದು?
ಮನ್ಯಾಗ ಐತೆ. ನೀ ತೆಗೆದಿದ್ದು ಸಿಗುತ್ತನ ನಿನಗೆ?
ನಾ ಏನ್ ತೆಗ್ದಿಟ್ಟಿನಿ? ಹೌದು, ತೆಗೆದಿಟ್ಟಿದ್ರಲ್ಲ ಅದು.
ಏನಿರೋ ಸಿಲ್ವರ್ ಬಿಟ್ಟು ಯಾವ್ದಾರ ಇದ್ರು ಏನು ಸಿಗುತ್ತದ?
ಐತಿ.
ಅರಿವಿನ ಎಲ್ಲೇ ಐತನ?
ಹುಡ್ಕಿಲ್ಲ, ಮಾಡಿಲ್ಲ. ಹುಡುಗ್ಲ ಒಂದ್ ಸಿಗತ್ ಬಾ ನಿನಗ.
ಕೊಡು. ಏ ಹೋಗು ನೀನ.
ಹುಡುಗ ಅಲ್ಲ, ಅಲ್ಲಿ ಅಲ್ಲಿ ಹೋಗಿ ತಾನ ಇಟ್ಟು ಇಟ್ ಕ್ಯಾಟ.
ನಾಯಿ ನಾಯಿ ಚೀನಂತ.
ಅದಿರಿಯಪ್ಪ ಭಗತಿ ಬಂದಿ.
ಇಬ್ರು ಅಕ್ಕ ತಂಗಿ ಹೋಗಿ ತೆಗೆದ್ಬಿಟ್ರು.
ಹೌದು.
ಅಲ್ಲ, ನಿಮ್ಗೆ ಹುಡ್ಕಾಕೇನು ಬಂದಿಲ್ಲ. ಹುಡುಗ್ಲಾರ ಸಿಕ್ಬಿಡ್ತ.
ಸಿಕ್ಬಿಡುತ್ತದ.
ತಾನ it cat.
ಹಾ, ಹುಡ್ಕಕ್ ಆಗುದಿಲ್ಲ ಇಷ್ಟು ದೊಡ್ಡವಾಗಿ.
ಅಕ್ಕ ತಂಗಿಯರು.
ATM card ನಿಮ್ಮ ಮಾವಾಗ ನೋಡು, 3 ದಿನ ಆತು.
ಸಿಗ್ಲಿಲ್ಲ.
ಸಿಗ್ಲಿಲ್ಲ.
ಅಕ್ಕ ತಂಗಿ ಹುಡುಕ್ ಕೊಟ್ರೆ ಸಿಕ್ಕೈತದ. ಗೊತ್ತೈತಿ.
ಏನು ಗೊತ್ತಾ ಫ್ರೆಂಡ್ಸ್, ಮೊನ್ನೆ ಈಗ ಒಂದು 3 ದಿನ 4 ದಿನದ ಹಿಂದ ATM card ಎಲ್ಲ ಇಟ್ಬಿಟ್ರ. ಏ ಹಿಂಗ ಫ್ರೀ ಆಗಿ ಇಟ್ರ ತಡಿ ಅಂತಂದು ನಾನು ತೆಗ್ದಿಟ್ಟೀನಿ. ನಾ ಇನ್ನೊಂದು ಏನಂದ್ರೆ, ನಂಗೆ ಎಲ್ಲದಕ್ಕೂ ಜಲ್ದಿ ನಾನು ನಗು ಬಂದ್ಬಿಡ್ತೈತಿ, ಕಂಟ್ರೋಲ್ ಮಾಡಾಕ ಆಗಂಗಿಲ್ಲ. ನನ್ನ ಅಕ್ಕಿ ನಾನ ತೆಗೆದಿಟ್ಟಿನ ಅಂತಂದು ಕಂಡು ಹಿಡ್ಕೊಂಡ್ಬಿಟ್ರು. ಹಿಂಗೈತ್ ನೋಡ್ರಿ. ಒಟ್ಟು 3 ದಿನ ಕರ್ಸಿದೆ ಅವ್ರಿಗೆ. ಬಂದ ಬಾಹುಬಲಿ.
ಭೀಮ ಅಲ್ಲ, ಭೀಮಾ ಗದೆ ಹಿಡ್ಕೊಂಬಂದ್ ನಿಮ್ಮ ಅಮ್ಮ ಬಾಟ್ಲಿ ಹಿಡ್ಕೊಂಬಂದ ನೋಡು.
ಶಕ್ತಿ ಮೇಲೆ ಬಿಡು ನೀವು ಹುಡುಗ.
ಈಗರ ನೆನ್ಸಿದ್ವಿ. ಏನಾರು ನಿಂದ ತಲಿ ಆರ್ವಿನ ನೀರ್ ಕುಡಿ ಫಸ್ಟ್. ಫಸ್ಟ್ ನೀರ್ ಕುಡಿಯಪ್ಪ. ಯವ್ವ, ವಾಚ್ಕೊಂಡೋಕಿ ಕೊಟ್ಟಿ ಪೇಪರ್ ಕೊಟ್ಟಿ ಮೊದಲು ನೀರು. ಹ್ಞೂ, ಇಡಿ.